ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಶುಭ ಸಂದರ್ಭದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳಿರುತ್ತೆ. ಸಾಲದ ಬಾಧೆ, ಕೆಲಸ ನಡೀತಾ ಇಲ್ಲ, ಹಿಡಿದಿರೋ ಕೆಲಸ ನಡೀತಾ ಇಲ್ಲ, ಮನೆ ಕಟ್ಟೋದು ಅರ್ಧಕ್ಕೆ ನಿಂತು ಹೋಗಿದೆ, ಮನೆ ಸೈಟ್ ತಗೊಳ್ಬೇಕು ಅಂತ ಹೋಗಿ ದುಡ್ಡು ಕೊಟ್ಟಿದ್ದೀವಿ, ಆ ಸೈಟು ನಮಗಾಗ್ತಾ ಇಲ್ಲ, ಅಲ್ಲೇನೋ ಪ್ರಾಬ್ಲಮ್ ಆಗ್ತಾ ಇದೆ, ಒಡವೆ ಅಡ ಇಟ್ಟಿದ್ದೀವಿ, ಅದು ಹರಾಜಿಗೆ ಬರ್ತಾ ಇದೆ, ದುಡ್ಡು ಕಟ್ಟೋಕ್ಕಾಗ್ತಾ ಇಲ್ಲ, ಲೋನ್ ಮಾಡಿಬಿಟ್ಟಿದ್ದೀವಿ, ಸಾಲ ಮಾಡಿಬಿಟ್ಟಿದ್ದೀವಿ, ಆ ಬ್ಯಾಂಕವರು ದಿನಾಗಲೂ ನನಗೆ ಫೋನ್ ಮಾಡಿ ಹಿಂಸೆ ಕೊಡ್ತಾ ಇದ್ದಾರೆ. ಈ ರೀತಿ ಹತ್ತು ಹಲವಾರು ಸಮಸ್ಯೆಗಳನ್ನು ನಿತ್ಯ ನಾವು ಎದುರಿಸ್ತಾನೇ ಇರ್ತೀವಿ. ಈ ಸಮಸ್ಯೆಗಳಿಗೆ ಪರಿಹಾರ ಏನಪ್ಪ ಅಂತಂದರೆ, ಸಮಸ್ಯೆಗೆ ಪರಿಹಾರ ನಮ್ಮ ಆತ್ಮವಿಶ್ವಾಸ ಮೊದಲನೇದು. ಏನೇ ಬರಲಿ ಭಗವಂತ ನಿನ್ನ ದಯೆ ಬಂದಿರಲಿ ಅಂತ ಕೇಳಿಕೊಂಡು, ಇವತ್ತಿದ್ದ ಹಾಗೆ ನಾಳೆ ಇರೋದಿಲ್ಲ, ಇವತ್ತು ಕಷ್ಟ ಬಂದಿದ್ರೆ ನಾಳೆ ಸುಖ ಬಂದೇ ಬರುತ್ತೆ ಅನ್ನೋ ಒಂದು ದೃಢವಿದ ದೃಢವಾದ ಆತ್ಮವಿಶ್ವಾಸ ಇಟ್ಕೊಂಡು ಮುನ್ನುಗ್ಗೋದು ಮೊದಲನೇ ಕೆಲಸ. ಆ ಆತ್ಮವಿಶ್ವಾಸ ಗಟ್ಟಿಯಾಗಿ ನಿಲ್ಲೋದಕ್ಕೆ ಹಲವಾರು ಉಪಾಯಗಳನ್ನು ನಾನು ಈಗಾಗಲೇ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಇವತ್ತಿನ ಈ ಶುಭ ಸಂದರ್ಭದಲ್ಲಿ ಏನಪ್ಪ ಅಂತಂದರೆ, ಒಂದು ಬೌಲಲ್ಲಿ ಅಕ್ಕಿಯನ್ನು ಇಟ್ಕೊಂಡ್ಬಿಡಿ, ಒಂದು ಬೇಸನ್ನು ಯಾವ್ದ್ರಲ್ಲಾದರೂ ಒಂದು ಪಾತ್ರೆಯಲ್ಲಿ ಅಕ್ಕಿ ಇಟ್ಕೊಳ್ಳಿ. ಒಂದು ದೇವರ ಮುಂದೆ ಒಂದು ತಟ್ಟೆಯಲ್ಲಿ ಕೆಂಪು ಬಟ್ಟೆಯನ್ನು ಹಾಸಿ, ಕೆಂಪು ಬ್ಲೌಸ್ ಪೀಸು ಯಾವುದಾದ್ರೂ ತೊಗೊಂಡು ಬಂದು ಅದನ್ನು ಹಾಸಿ. ಶುಕ್ರವಾರ ಇರುತ್ತೆ ಇವತ್ತು. ಆ ಶುಕ್ರವಾರದ ಶುಭ ಸಂದರ್ಭದಲ್ಲಿ ದೇವರ ಮುಂದೆ ದೀಪ ಹಚ್ಚಿ ಆ ಒಂದು ಹಿಡಿ ಅಕ್ಕಿಯನ್ನು ತಗೊಳ್ಳಿ. ಯಾವುದೋ ಒಂದು ಕಷ್ಟ, ಯಾವ ಕಷ್ಟ, ನನಗೆ ಮನೆ ಕಟ್ಟೋದಕ್ಕೆ ದಾರಿನೇ ಸಿಗ್ತಾ ಇಲ್ಲ, ಹಣಕಾಸು ಸಾಲ ಕೂಡ ನನಗೆ ಸಿಗ್ತಾ ಇಲ್ಲ, ಈ ರೀತಿ ಬಾಧೆ ಆಗ್ತಾ ಇದೆ. ಈ ಬಾಧೆ, ಈ ಅಕ್ಕಿ ಮುಷ್ಟಿಯಲ್ಲಿ ಎಷ್ಟು ಅಕ್ಕಿ ಇದೆಯೋ ಅಷ್ಟು ನನಗೆ ಬಾಧೆಯನ್ನು ಕೊಡ್ತಾ ಇದೆ, ಈ ಬಾಧೆ ನಿವಾರಣೆ ಆಗಬೇಕು ಅಂತ ಒಂದ್ಸಲಿ.
ಹಾಗೆ ಯಾರೋ ಸಾಲಗಾರರು ನನಗೆ ತುಂಬ ವಿಪರೀತವಾಗಿ ಹಿಂಸೆ ಕೊಡ್ತಾ ಇದ್ದಾರೆ, ಅವರಿಗೆ ಸಾಲ ಕೊಡೋದಕ್ಕೆ, ಅವರ ಸಾಲವನ್ನು ಹಿಂದಿರುಗಿಸೋದಕ್ಕೆ ನನಗೆ ಹಣದ ವ್ಯವಸ್ಥೆಗಳೇ ಆಗ್ತಾ ಇಲ್ಲ, ಯಾವುದೇ ಪ್ರಯತ್ನ ಪಟ್ಟರೂ ಆ ಸಾಲ ನಾನು ತೀರಿಸೋದಕ್ಕಾಗ್ತಾ ಇಲ್ಲ, ನನಗೆ ಹಣದ ವ್ಯವಸ್ಥೆ ಆಗ್ತಾ ಇಲ್ಲ, ನನ್ನ ಹಣದ ವ್ಯವಸ್ಥೆ ಆಗಬೇಕು ಅಂತ ಇನ್ನೊಂದು ಮುಷ್ಟಿ. ಹೀಗೆ ನಿಮ್ಮ ತಾಪತ್ರಯಗಳು ಏನಿದೆಯೋ ಆ ತಾಪತ್ರಯಗಳನ್ನು ನೆನೆಸ್ಕೊಳ್ತಾ ಒಂದಾದ ಮೇಲೆ ಒಂದಂತೆ ಮುಷ್ಟಿ ಹಿಡಿ ಅಕ್ಕಿಯನ್ನು ಹಾಕಿ ಕೆಂಪು ಬಟ್ಟೆಯಿಂದ ಗಂಟು ಕಟ್ಬಿಡಿ. ಗಂಟು ಕಟ್ಟಿ ದೇವರ ಮುಂದೆ ಇಟ್ಟು ಪ್ರತಿನಿತ್ಯ ದೇವರಿಗೆ ಪ್ರಾರ್ಥನೆಯನ್ನು ಮಾಡಿ ದೀಪವನ್ನು ಹಚ್ಚಿ, ನಾನು ಹೇಳ್ಕೊಟ್ಟಿದ್ದೀನಿ ಆರು ರೂಪಾಯಿಗಳನ್ನು dattatreya ರಿಗೆ ಪ್ರಾರ್ಥನೆ ಮಾಡಿ ಇಡ್ತಾ ಬನ್ನಿ ಅಂತ. ಅದರ ಜೊತೆಯಲ್ಲಿ ಈ ಅಕ್ಕಿಯನ್ನು ದೇವರ ಮುಂದೆ ಇಟ್ಟು ಇಪ್ಪತ್ತೊಂದು ದಿನಗಳ ಕಾಲ ಪ್ರಾರ್ಥನೆ ಮಾಡಿಕೊಳ್ಳಿ. ಈ ಒಂದು ಸಮಸ್ಯೆಯಿಂದ ನಾನು ಆಚೆ ಬರಬೇಕು, ನನ್ನ ಸಂಕಷ್ಟಗಳು ನಿವಾರಣೆ ಆಗಬೇಕು ಅಂತ ನಿತ್ಯ ಪ್ರಾರ್ಥನೆ ಮಾಡ್ಕೊಳ್ತಾ ಬನ್ನಿ. ಪ್ರಾರ್ಥನೆ ಮಾಡಿ ಇಪ್ಪತ್ತೆರಡನೇ ದಿನ ಆ ಬಟ್ಟೆ ಮತ್ತು ಅಕ್ಕಿಯನ್ನು ತಗೊಂಡು ಹೋಗಿ ಯಾವುದಾದ್ರೂ ಶಿವನ ದೇವಸ್ಥಾನವೋ, ನಿಮ್ಮ ಮನೆ ದೇವರ ದೇವಸ್ಥಾನವೋ, ಆಂಜನೇಯನೋ, ಶನಿ ಮಹಾತ್ಮನೋ, ಯಾರಿಗೆ ನಿಮಗೆ ಕೊಡಬೇಕು ಅಂತ ಮನಸ್ಸು ಬರುತ್ತೆ ಇಪ್ಪತ್ತೆರಡನೇ ದಿನ ಆ ದೇವಾಲಯಕ್ಕೆ ತಗೊಂಡು ಹೋಗಿ ಸ್ವಲ್ಪ ದಕ್ಷಿಣೆ ಸಹಿತವಾಗಿ ಅದನ್ನು ಅಲ್ಲಿ ಕೊಟ್ಟು ನೈವೇದ್ಯಕ್ಕೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ಕೊಟ್ಬಿಡಿ. ಇದರಿಂದ ಏನಾಗುತ್ತೆ, ನಿಮ್ಮ ಬಾಧೆಗಳೆಲ್ಲವೂ ಕೂಡ ಪರಮಾತ್ಮನ ಸನ್ನಿಧಾನಕ್ಕೆ, ಪರಮಾತ್ಮನ ಪಾದಾರವಿಂದಗಳಿಗೆ ಸಮರ್ಪಣೆ ಆಗಿರುತ್ತೆ. ಅದಾದ ನಂತರ ನೀವು ಯಾವ ದೇವಸ್ಥಾನಕ್ಕೆ ಕೊಡ್ತೀರೋ ಅವರು ಅದನ್ನು ಪ್ರಸಾದಕ್ಕೆ ಉಪಯೋಗಿಸ್ಕೊಂಡು ಹಲವಾರು ಜನಗಳಿಗೆ ಅದನ್ನು ಹಂಚ್ತಾರೆ. ಆ ಅನ್ನ ದಾನ ಮಾಡಿದ ಪುಣ್ಯ ನಿಮ್ಮದಾಗುತ್ತೆ ಆಗತ್ತೆ. ನಿಮ್ಮ ಪ್ರಾರ್ಥನೆ ಭಗವಂತನಿಗೆ ಸಲ್ಲಿರುತ್ತೆ. ಯಾರು ಪ್ರಸಾದ ತಗೊಂಡಿರ್ತಾರೋ, ಹಾ ಪ್ರಸಾದ ತಗೊಂಡೆಪ್ಪ ಅಂತ ಅವರು ತೃಪ್ತಿ ಪಡ್ತಾರೆ. ನಿಮಗೂ ಕೂಡ ತೃಪ್ತಿಕರವಾದ ಜೀವನ ಕೊಡೋದಕ್ಕೆ ಭಗವಂತ ಒಂದು ದಾರಿ ಮಾಡಿಕೊಡ್ತಾನೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.